ಇಂಥವ್ರ ಹಿಂದೆ ಸುತ್ತಾಡಕ್ಕಾಗುತ್ತಾ? ಗಂಡ, ಅತ್ತೆ, ಮಾವ, ಸಂಸಾರ ಅನ್ನೋದು ಇದ್ದೇ ಇರುತ್ತೆ. ಓ
ಹಂಗಂತ ಆಫ್ಟರ್ ಲಾಂಗ್ ಟೈಮ್ ಮದುವೆ ಆದ್ಮೇಲೆ ಫಸ್ಟ್ ಟೈಮ್ ಮೀಟ್ ಮಾಡಿರೋದು ನೋಡಿ ಗೈಸ್, ಎಷ್ಟು ಬ್ಯುಸಿ ಆಗಿಬಿಟ್ಟಿದ್ದಾಳೆ ಗಂಡನ ಜೊತೆ.
ಹಾಯ್. ಹೌದು,
ಗೈಸ್, ನಾನು ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ.
ನಿಮ್ಗೆ ಗೊತ್ತಲ್ಲ ಫ್ರೆಂಡ್ಸ್, ಮದುವೆ ಆದ್ಮೇಲೆ ಮನೆ ಕೆಲಸ ಅಂತಾನೆ ಇರುತ್ತಲ್ಲ, ಮನೆ ಕೆಲಸ.
ನೀನು ಮನೆ ಕೆಲಸ ಮಾಡ್ತೀಯ ನಿಜ ಹೇಳು?
ಏಯ್,
ಇವಾಗ ಆಗಿರೋ ಇದಕ್ಕೆ ಮನೆಗೆ ಹೋಗಿ ಮಲ್ಕೊಂತೀನಿ.
ಆರಾಮಾಗಿ ಮನೇಲಿ ನಿದ್ದೆ ಮಾಡ್ಬೋದಿತ್ತು. ಅದು ನಾವಿಬ್ರು ಮಾತಾಡೋ ಕೂತ್ಕೊಂಡ್ರೆ ಬೆಳಗಿನ ಜಾವ ನಾಲ್ಕು ಗಂಟೆ ಐದು ಗಂಟೆವರೆಗೂ ಮಾತಾಡ್ತೀವಿ.
ಬೆಳಗಿನ ಐದು ಗಂಟೆ. ಹ್ಞೂ ಗೈಸ್, ಏಳು ಮನೆ. Hi one, welcome back to my YouTube channel. So ನನ್ನ ಜೊತೆ ಯಾರಿದ್ದಾರೆ ಅಂತ ನಿಮಗೆ ಗೊತ್ತಾ? ಸೊ ತೋರಿಸ್ತೀನಿ ನೋಡಿ. ಆಫ್ಟರ್ ಲಾಂಗ್ ಟೈಮ್ ಮದುವೆ ಆದ್ಮೇಲೆ ಫಸ್ಟ್ ಟೈಮ್ ಮೀಟ್ ಮಾಡಿರೋದು ನೋಡಿ ಗೈಸ್, ಎಷ್ಟು ಬ್ಯುಸಿ ಆಗಿಬಿಟ್ಟಿದ್ದಾಳೆ ಗಂಡನ ಜೊತೆ.
ಹಾಯ್. ಹೌದು,
ಫ್ರೆಂಡ್ನ ಮರ್ತೋಗ್ಬಿಟ್ಟಾಳೆ ಮದುವೆ ಆದ್ಮೇಲೆ.
ಇಲ್ಲ, ತುಂಬಾ ಬ್ಯುಸಿ ಆಗ್ಬಿಟ್ಟಿದ್ದಾಳೆ ಇವಳೆ.
ಇಲ್ಲ ಗೈಸ್, ನೀವೇ ನೋಡ್ತಾ ಇದ್ದೀರಲ್ಲ, ವ್ಲಾಗಲ್ಲಿ ನೋಡ್ತಾ ಇದ್ದೀರ ತಾನೇ ಅವಳು ಎಲ್ಲೆಲ್ಲಿದ್ದಾಳೆ ಅಂತ. ಬೆಂಗಳೂರಲ್ಲೇ ಇಲ್ಲ, ಬೆಂಗಳೂರಿಗೆ ಈಗ ಬಂದಿದ್ದಾಳೆ
ಮದ್ವೆ ಆಗೋ ಹೊಸದ್ರಲ್ಲಿ ದೇವಸ್ಥಾನ ಅಂತೆ, ರಿಲೇಟಿವ್ಸ್ ಮನೆ ಅಂತೆ, ಅಲ್ಲಿ ಇಲ್ಲಿ ಹೋಗ್ತಾ ಇರ್ತೀವಪ್ಪ.
ನೋಡಿ. ಅವಾಗೆಲ್ಲ ನೆನ್ಪಿರ್ತಾಳೆ ಬೆಸ್ಟ್ ಫ್ರೆಂಡ್ ನಿಮಗೆ.
ಹೌದು, ನೀವ್ ಹೇಳಿ, ಯಾರಾದ್ರೂ ಮದ್ವೆ ಆಗಿ ಹೊಸದ್ರಲ್ಲಿ ಫ್ರೆಂಡ್ಸ್ ಅಂತ ಅನ್ಬಿಟ್ಟು ಗಂಡನ ಜೊತೆ ಅತ್ತೆ ಮಾವಂದಿರ ಜೊತೆ ಎಂಜಾಯ್ ಮಾಡ್ಕೊಂಡು ಚೆನ್ನಾಗಿರ್ಬೇಕು.
ಗೈಸ್, ಮದುವೆ ಆದ್ಮೇಲೆನೆ ಮರ್ಯಾದೆ ಜಾಸ್ತಿ ಹೇಳ್ತಾರಲ್ಲ. ಮದುವೆ ಆದರೆ ಎಷ್ಟೊಂದು ಮರ್ಯಾದೆ ಸಿಗುತ್ತೆ, ಮದುವೆ ಆಗಿಲ್ಲ ಅಂದ್ರೇನೋ ಮರ್ಯಾದೆ ಮರ್ಯಾದೆನೇ ಇರಲ್ಲ ನೋಡಿ. ಇವಾಗ ಮದ್ ನಂದಿನಿಗೆ ಎಷ್ಟೊಂದು ಮರ್ಯಾದೆ.
ಹೌದೌದು, ತುಂಬಾ ಮರ್ಯಾದೆ ಕೊಡ್ತಾ ಇದ್ದೀರಾ.
ಹ್ಞೂ ಸೊ ಇವಾಗ ಪ್ಲ್ಯಾನ್ಸ್ ಏನಂದರೆ, ನೈಟ್ ಆಗಿಬಿಟ್ಟಿದೆ, ನಾನು ಮನೆಗೆ ಬಂದು ಎಷ್ಟೊತ್ತಾಯಿತು. ಸೊ ಹಂಗೆ ಸುಮ್ಮನೆ ಅದು ಇದು ಪ್ರಮೋಷನ್ಸ್ ಅದು ಇದು ಅಂದ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಕೂತ್ಕೊಂಡಿದ್ವಿ. ಇವಾಗ ಹೊಟ್ಟೆ ಇಬ್ರಿಗೂ ತುಂಬಾ ಹಸಿತಾ ಇದೆ. ಮೂವಿಗೆ ಹೋಗಿ
ನಾನು ಮೊಟ್ಟೆ ಪಲ್ಯ ಮಾಡಿಟ್ಟಿದ್ದೀನಿ, ಆದ್ರೆ ಇವಳು ಬೇಡ ಅಂತ ಹೇಳ್ತಾ ಇದ್ದಾಳೆ.
ಗೈಸ್, ನಾನು ತಿರುಪತಿ ಪ್ರಸಾದ ತಿಂದಿದ್ದೀನಿ, ಹೊಟ್ಟೆ ಒಳಗೆ ಪ್ರಸಾದ ಇದೆ. ಸೊ ಮೊಟ್ಟೆ ಹೆಂಗೆ ತಿನ್ನಲಿ? ಅದು ಹೊಟ್ಟೆ ಒಳಗೆ ಹೋಗಿ ಪ್ರಸಾದ ಮೇಲೆ ಕುತ್ಕೊಂಡ್ರೆ
ಎರಡು ಮಿಕ್ಸ್ ಆಗಿಬಿಡುತ್ತೆ.
ಅವಾಗ ದೇವರು ನನಗೆ ಇದು ಮಾಡಿಬಿಟ್ರೆ ತಾನೇ. ಪ್ರಸಾದ ತಿಂದ್ಮೇಲೆ ತಿನ್ಬೋದು ಅಂತಾರೆ, ಅದು ಅದು ಅದೇ ಜಾಗಕ್ಕೆ ಹೋಗೋದು, ಇದು ಅದೇ ಜಾಗಕ್ಕೆ ಹೋಗೋದು, ಹೆಂಗೆ ತಿನ್ನೋಕ್ಕಾಗತ್ತೆ? ಸೊ ಅದಕ್ಕೆ ನಾನು ಯೋಚನೆಯಲ್ಲಿದ್ದೀನಿ, ಪಾಪ ನನಗೋಸ್ಕರ ಮೊಟ್ಟೆ ಪಲ್ಯ ಮಾಡಿಟ್ಟಿದ್ದಾಳೆ.
ದೋಸೆ ಹಾಕಕ್ಕೆ ಗ್ಯಾಸ್ ಖಾಲಿ ಆಗೋಯ್ತು. ಇವಳು ದುರಾದೃಷ್ಟ, ಇವಳು ಬಂದಿದ್ದ ಟೈಮ್ ಸರಿ ಇಲ್ಲ ಫ್ರೆಂಡ್ಸ್.
ದೋಸ್
ಇವಳು ಬಂದಿದ ತಕ್ಷಣ ದೋಸೆಗೆ ಹಾಕೋಣ,
ಗೈಸ್ ನೋಡಿ ಗೈಸ್, ಆ್ಯಕ್ಚುಲಿ ನಾನು ಬರೋಕ್ಕಿಂತ ಮುಂಚೆನೇ ಖಾಲಿ ಆಗ್ಬಿಟ್ಟೈತೆ. ನಾನು ಬಂದು
ಇವಳು ಬರ್ತೀನಿ ಅಂತ ಯಾವ ಕಾಲ್ ಮಾಡಿ ಹೇಳಿದ್ಲು ಆಗ್ಲೇ ಉಡೀಶ್
ನೋಡಿ ಗೈಸ್, ಮಧ್ಯಾಹ್ನದಿಂದ ಉಪವಾಸ ಬಡಿತಾವಳೆ ನನಗೆ, ಹೊಟ್ಟೆಗೆ ಏನು ಕೊಟ್ಟಿಲ್ಲ. ಮನೇಲಿ ಪ್ರಸಾದ ತಿನ್ಕೊಂಬಂದಿದ್ದೆ.
ಅಮ್ಮಂತಿದೆ. ಯಾವ್ದೇ ಶಾಂಪೂ
ನಾನು ಹೇರ್ ಸೀಕ್ರೆಟ್ ಹೇಳ್ತೀನಿ, ನಾನು ಇನ್ನೂ ಹೇಳಿಲ್ಲ. ಶಾಂಪು ನೋಡಿ ಎಷ್ಟು ಬೇಗ ಹೇರ್ ಗ್ರೋತ್ ಆಗ್ಬಿಟ್ಟೈತೆ ನಂದು.
ಇವ್ರದೆಲ್ಲ ಸ್ಟ್ರೈಟ್ ಸ್ಟ್ರೈಟ್ನಿಂಗು ಫ್ರೆಂಡ್ಸ್, ನಮ್ದೆಲ್ಲ ಒರ್ಜಿನಲ್ ಏರು, ಒರ್ಜಿನಲಿ ಚೆಂದ.
ಸೊ ನಾನೇನು ರೆಡಿ ಆಗಲ್ಲ, ನಿಮಗೆ ಗೊತ್ತಲ್ಲ ನಾನು ನ್ಯಾಚುರಲ್ ಕ್ವೀನ್ ಅಂತ.
ಆ ನಾನಾದರೆ ಬೆಳಗಿಂದ ಮುಖ ತೊಳೆದಿಲ್ಲ ಫ್ರೆಂಡ್ಸ್, ಅದಕ್ಕೆ ಇವಾಗ ಹೇಗಿದ್ರು ಈಚೆ ಈಚೆ ಹೋಗ್ತೀನಲ್ಲ ಅಂದ್ಬಿಟ್ಟು ರೆಡಿ ಆಗ್ತೀನಿ.
ಇವಳು ಈಗ ರೆಡಿ ಆಗಬೇಕು.
ಇವಳು ಹಂಗೆ ಬೆಳಗ್ಗೆ ಮುಖ ತೊಳ್ಕೊಂಡಾದ್ರೂ ಬಂದಿದ್ದಾಳೆ, ನಾನು ಮುಖನೂ ತೊಳೆದಿಲ್ಲ.
ಸೊ ಮುಖ ಇಲ್ಲದು ಗೈಸ್, ನಾನು ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ.
ಈಗ ಗೊತ್ತಲ್ಲ ಫ್ರೆಂಡ್ಸ್, ಮದುವೆ ಆದಮೇಲೆ ಮನೆ ಕೆಲಸ ಅಂತಲೇ ಇರುತ್ತಲ್ಲ, ಮನೆ ಕೆಲಸ.
ನೀನು ಮನೆ ಕೆಲಸ ಮಾಡ್ತೀಯ ನಿಜ ಹೇಳು?
ಏಯ್ ಮೊಟ್ಟೆ ಪಲ್ಯ ಮಾಡಿಕೊಟ್ಟಿಲ್ವಾ?
ಮಾಡಿ ಇಟ್ಟವಳೆ ಬಾಂಡ್ಲಿಯಲ್ಲಿ ಇನ್ನೂ ತಟ್ಟೆಗೆ. ಅಟ್ಲೀಸ್ಟ್ ನಾನು ತಿನ್ನಲ್ಲ ಅಂತ ಹೇಳಿದ್ದೀನಿ, ಬಲವಂತಕ್ಕಾದ್ರೆ ಹಿಂಗೆ ಹಾಕೊಂಬಂದು ಕೊಡ್ಬೇಕು ತಾನೆ, ಪರವಾಗಿಲ್ಲ ತಿನ್ನು ಏನಾಗಲ್ಲ ಅಂತ.
ಹೇಗಿದೆ ಇವಾಗ ಬಂದು ತಿನ್ನಿಸ್ತೀನಿ ಫ್ರೆಂಡ್ಸ್, ನಾನು ತಿನ್ಬೇಕು ಹೊಟ್ಟೆ ಹಸಿತಾ ಇದೆ.
ಹ್ಞೂ ಗೈಸ್, ಇವ್ರ ಮನೇಲಿ ನಾಯಿ ಮರಿಗೆ ಫುಲ್ ಕಟಿಂಗ್ ಮಾಡಿಸ್ಬಿಟ್ಟಿದ್ದಾಳೆ, ಹೆಂಗೆ ಕಾಣಿಸ್ತಿದೆ ಅಂತ ನೀವೇ ನೋಡಿ. ರಿವರ್ ನೋಡಿ, ಅವಳು ರಿವರ್ ಅಂತ.
ಇದು ಮೊಟ್ಟೆ ಪಲ್ಯ ಅಂತ, ಬಟ್ ಲೈಟಾಗಿ ಎಣ್ಣೆ ಜಾಸ್ತಿ ಹಾಕಿದ್ದೀನಿ ಅನ್ಸುತ್ತೆ.
ಚೆನ್ನಾಯ್ತಾ? ವಾವ್, ನೋಡೋಕ್ಕೆ ಚೆನ್ನಾಗಿದೆ. ಹಾಂ,
ಏಯ್ ತಿನ್ಬೋದು ಮಾ, ತಿಂದ್ಬಿಟ್ಟು ಪ್ರಸಾದ ತಿನ್ನಂಗಿಲ್ಲ ಪ್ರಾಮಿಸ್.
ಅದು ಅದರೊಳಗೆ ಹೋದರೆ
ಇಲ್ಲ ಏ ಅದರಲ್ಲಿ ನಿಮಗೆ ಹೇಳ್ತೀನಿ ಮಾಡು.
ತಪ್ಪ ತಪ್ಪಾದ್ರೆ ಕ್ಷಮಿಸ್ಬಿಡಿ.
ಇದು ಚಪಾತಿ ಏನಾದರೂ ಮಾಡ್ಕೊಂಡಿದ್ರೆ ಚೆನ್ನಾಗಿರೋದು,
ಹ್ಞೂ, ಎಮ್ಮೆ ಎಮ್ಮೆ ಇದೆ ಒಂಚೂರು.
ಅಲ್ಲ ಚಪಾತಿ ದೋಸೆ ಮಾಡ್ಕೊಂಡಿದ್ರೆ ಸೂಪರಾಗಿರೋದು.
ಅಡುಗೆ ಮಾತ್ರ ಚೆನ್ನಾಗಿ ಮಾಡಿದ್ದಾಳೆ
ವಿಡಿಯೋ ಆನಲ್ಲೇ ಇದೆಯಾ?
ಶಿವಣ್ಣ. ಆ್ಯಕ್ಚುಲಿ ಪುಣ್ಯ ಮಾಡೋರೆ ನಂದಿನಿ ಪಡೆಯೋಕ್ಕೆ.
ತಾನೇ ನಾನು ಅಡುಗೆ ತುಂಬ ಚೆನ್ನಾಗಿ ಮಾಡ್ತೇನೆ, ಏನೇ ಮಾಡಿದ್ರು ಚೆನ್ನಾಗಿ ಮಾಡ್ತೀನಿ ತಾನೆ. ಮಾಡೋದೇ ಕೆಲವೊಂದು ಐಟಮ್.
ಬಿರಿಯಾನಿ ಮಾಡ್ತಾಳೆ, ಮಟನ್ ಸಾಂಬಾರು ಮಾಡ್ತಾಳೆ, ಸಕ್ಕತ್ತಾಗಿ ಮಾಡ್ತಾಳೆ ಮಟನ್ ಸಾಂಬಾರು.
ಚಿಕನ್
ಆ್ಯಕ್ಚುಲಿ ನಾನು ಯಾವಾಗ ಬಂದಾದರೂ ಯಾವಾಗಾದ್ರೂ ಬರಲಿ ಇವ್ರ ಮನೇಲಿ ಮಟನ್ ಸಾಂಬಾರು ಇರೋದು. ಇವತ್ತು ಮಟನ್ ಸಾಂಬಾರೇ ಇಲ್ಲ. ಯಾಕೆ ಚಪಾತಿ?
ಇವತ್ತು ಯಾಕಿಲ್ಲ ಅಂದರೆ ಮೊಟ್ಟೆ ಮಾಡಿದ್ದೀನಿ ಅದಕ್ಕೆ. ಹಂಗೇನಿಲ್ಲ, ಊರಿಂದ ಬಂದಲ್ಲ ನಿನ್ನೆ, ಅದಕ್ಕೆ ಸ್ವಲ್ಪ ಟಯರ್ಡ್ ಆಗಿದೆ. ಹೆಂಗಿದ್ದೀನಿ ನೋಡು.
ನನಗಿಂತ ಬೆಳಕಾಗ್ಬಿಟ್ಟವಳೆ,
ಇಲ್ಲ ಇವಾಗ ಮುಖ ತೊಳ್ಕೊ ಬಂದ್ಮೇಲೆ ಬೆಳ್ಳು ಕಾಣ್ತೀನಿ.
ಯಾಕಂದರೆ ಮೇಕಪ್ ಹಾಕತ್ತಲ್ಲ.
ಹಾಕೊಂಡಿರಲ್ಲ ಹಂಗೆ ಮುಖ ತೊಳಿದ ತಕ್ಷಣ ವೀಡಿಯೋ ಮಾಡಿ ಮಾಡಕ್ಕೆ ಹೇಳ್ತೀನಿ.
ನಾನು ಆಗ ವೀಡಿಯೋನೇ ಮಾಡ. ಸೊ ಇವಾಗ ಏನಂದರೆ ಬೇಗ ಬೇಗ ರೆಡಿಯಾಗಿ ಮೂವಿಗೆ ಹೋಗೋಣ ಬನ್ನಿ. ನಾವು ಫೈನಲಿ ಓಡ್ತಾ ಇದ್ದೀವಿ ಮೂವಿಗೆ.
ಹೋಗ್ತಿದ್ದೀವಿ ಜಿ ಟಿ ಮಾಲ್.
ನಾನು, ನೀನು ಮತ್ತು ಶಿವಣ್ಣ ಮತ್ತು ನವೀನಣ್ಣ, ನಾಲ್ಕು ಜನ.
ಬಂದ ನಮ್ಮಣ್ಣ ಬೈತಾನೆ, ನಮ್ಮಣ್ಣ
ಸೊ ಬನ್ನಿ ಹೋಗೋಣ. ಯಾವ ಮೂವಿ ಅಂತ ಹೇಳಲ್ಲ, ಅಲ್ಲಿಗೆ ಹೋದ್ಮೇಲೆ ನಿಮಗೆ ತೋರಿಸ್ತೀನಿ.
ನಡಿ ಕಡ್ಡಿ.
ಸೊ ಮೂವಿಗೆ ಹೋಗೋಕ್ಕಿಂತ ಮುಂಚೆ ಮಧ್ಯಾಹ್ನದಿಂದ ಏನೂ ತಿಂದಿಲ್ಲ ಅಂತ ಹೇಳಿದೆ ಅಲ್ಲ, ಸೊ ಅದಕ್ಕಾಗಿ
ಯಪ್ಪ ನೀನು ಗುಂಟೂರು ಚಿಕನೇ ತೊಗೋಬೇಡಪ್ಪ, ಗುಂಟೂರು ಚಿಕನ್ಗಿಂತ ಫ್ರೈ ತೊಗೊ, ಫ್ರೈ ಟೇಸ್ಟ್ ಮಾಡಲ್ಲ, ಟೇಸ್ಟ್ ಮಾಡಿಲ್ಲ.
ಹೋಟೆಲಿಗೆ ಬಂದಿದ್ದೀವಿ. ನಾನು, ನಂದಿನಿ ಅವರಣ್ಣ, ನಂದಿನಿ. ನಾಕ್ ತಿನ್ಬಿಡೋದೇನ ಈಗ?
ಯಾವಾಗಲೂ ಬಾಳೆ ಎಲೆ ಮುರಿಬೇಕಂತೆ ಸೈಡಲ್ಲಿ, ಅದೇನೋ ಶಾಸ್ತ್ರ ಸಂಪ್ರದಾಯ ಅಂತಾರಲ್ಲ ಹಂಗೆ ಬಾಳೆ ಎಲೆ ಮುರಿಬೇಕಂತ.
ಏನಕ್ಕೆ? ಆಲ್ರೆಡಿ ಮುರ್ದೆ ಕೊಟ್ಟಿರ್ತಾರೆ ಅವರು.
ಆದ್ರೂ ನಾವು ಮುರಿಬೇಕು, ಮುರಿದಿಲ್ಲ ಮುರಿದಿಲ್ಲ ಅಂದಿದ್ರೆ.
ಪರೋಟ ಮತ್ತು ಚಿಕನ್ ಫ್ರೈ, ಬಿರಿಯಾನಿ ರೈಸ್ ಇನ್ನೂ ಕೊಟ್ಟಿಲ್ಲ, ವೆಯ್ಟ್ ಮಾಡಿಸ್ತಾ ಇದ್ದಾರೆ. ಎಲ್ಲರೂ ಹೊಟ್ಟೆ ಹಸ್ಕೊಂಬಿಟ್ಟಿದ್ದೀವಿ, ಅದಕ್ಕೆ ಚೆನ್ನಾಗಿ ತಿಂತಾ ಇದ್ದೀವಿ. So finally P we are ಹತ್ರ ಬಂದ್ವಿ.
ಏ ಚೆನ್ನಾಗಿ ಕಾಣ್ತಿದ್ದೀನಿ.
ಚಳಿ ಚಳಿಗೆ ಫುಲ್ ಟೋಪಿ ಹಾಕೊಂಡ್ಬಿಟ್ಟಿದ್ದಾಳೆ. ಸ್ಕ್ರೀನ್ ಯಾವುದು? ಫೋರ್. ಸೊ ಇವಾಗ ಮೂವಿ ಒಳಗೆ ಟಿಕೆಟ್ ಟಿಕೆಟ್ ಫೋಟೋ ಕಳ್ಸೋರ ನೋಡಿ. ಚಪಾತಿ, ಏಯ್ ಚಪಾತಿ ತೋರ್ಸೋರಿಗೆ.
ಹ್ಞೂ ಕಳ್ಸಿದ್ದಾರೆ. ನೀವು ನಾ ಇರ್ಲಿವಲ್ಲ.
So screen four, we are going.
ಇನ್ನೇ ಸ್ಟಾರ್ಟ್ ಆಗಿಲ್ಲ, ತಗೋಬಿ. ಇನ್ನೇ ಸ್ಟಾರ್ಟ್ ಆಗಿಲ್ಲ, ಆರಾಮ.
ಹೌದಾ? ಅಯ್ಯೋ, ಎಷ್ಟು ಕಷ್ಟಪಟ್ಟು ಅರ್ಧಂಬರ್ಧ ಎಲ್ಲ ಊಟ ಮಾಡ್ಕೊಂಡು ಓಡಿ ಓಡಿ ಬಂದ್ವಿ. ನೋಡಿದರೆ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಸೊ ಮೂವಿ ಹೆಸರು ಯಾವುದನ್ನ?
ರೂಪ ಅನ್ಸುತ್ತೆ ಅಲ್ವಾ?
ಹೌದು. ಸೊ ಆ ಮೂವಿ ನೋಡೋಕೆ ಬಂದಿದ್ದೀವಿ. ಸೊ ನೋಡೋಣ ಹೆಂಗಿರುತ್ತೆ ಅಂತ.
ತಿಂತ ಕಬಾಬು, ಕಬಾಬ್ ತಿಂತ.
ಹಾಂ, ಇನ್ನೂ ಒಂದು ಪೀಸ್ ಹಂಗೆ ಇತ್ತು, ಯಾಕೆ ಇವಾಗ ಎಬ್ಸ್ಕೋತಿದ್ದೀರಾ?
ಸರಿ ಬಾ ಹೋಗೋಣ.
ಹ್ಞೂ ಓಕೆ. ಫೈನಲಿ ಮೂವಿ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಟೈಮ್ ಎಷ್ಟಾಗೈತೆ ಚಪಾತಿ?
One two.
One ಓ ಕ್ಲಾಕ್ ಆಗಿಬಿಟ್ಟೈತೆ. ಟ್ಯೂಸ್ಡೇ ಇದ್ದಿದ್ದು ವೆಡ್ನೆಸ್ಡೇ ಆಗ್ಬಿಟ್ಟೈತೆ. ಸೊ ನಿದ್ದೆ, ಮನೆಗೆ ಹೋಗಿ ನಿದ್ದೆ ಮಾಡಿದ್ರೆ ಸಾಕಾಗ್ಬಿಟ್ಟಿದೆ. ಮನೆಗೆ ಹೋಗಿ ನೋ ಕಮೆಂಟ್ಸ್. ಮನೆ ಮನೆಗೆ ಹೋಗಿ ನಿದ್ದೆ ಮಾಡ್ತೀವಿ.
ಅಲ್ಲಿ
ಸೊ ಏನು ಮಾಡೋದು ಇವಾಗ?
ಅಲ್ಲೇ ಲೆಫ್ಟಲ್ಲಿ ಹೋಗುವ, ನಾನು ಹಿಂಗೆ ಹೋಗೋಣ.
ಏ ಹಿಂಗೆ ಹೋಗೋಣ ಬರ್ರಿ. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಯ್ತಾ? ಹೆಂಗಿತ್ತು? ಯಾಕೆ ಎಲ್ರು ಯಾಕೆಲ್ಲ ಹಿಂಗೆ ಆಗ್ತಿದ್ದೀರಾ? ವೈ
ಏನಿಲ್ಲ, ಮೂವಿ ಚೆನ್ನಾಗಿತ್ತು. ನೋಡ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ.
ಅಣ್ಣ
ಮೂವಿ ಬಗ್ಗೆ ರಿವ್ಯೂ
ಏನು
ಮೂವಿ ಬಗ್ಗೆ ರಿವ್ಯೂ ಏನು ಬೇಡ.
ಅರ್ಥ ಆಗಲಿಲ್ಲ ಅಷ್ಟೇ ನಮಗೆ ಸ್ವಲ್ಪ.
ಹಾಂ, ಯಾಕಂದ್ರೆ ನಿದ್ದೆ
ಅರ್ಥ ಆಗಿಲ್ಲ, ಫುಲ್ಲು ಗೋಳು ಅಂದ್ರೆ
ಆ್ಯಕ್ಚುಲಿ
ಮಾಡಿದ್ವಿ.
ಗೋಳು.
ನಮಗೆ ಅರ್ಥ ಆಯಿತು, ಬಟ್ ಸ್ಟೋರಿ ಸ್ವಲ್ಪ ಯಾವ ಥರ ಇದೆ ಅಂದರೆ,
ಯಾಕಂದ್ರೆ ಇವಳು ನಿದ್ದೆ ಮಾಡಿಲ್ಲ. ಎಷ್ಟೊಂದು ಕತೆಗಳೈತೆ.
ಮಾನ್ಸೂನ್ ರಾಗ ಮೂವಿದು ಸ್ಟೋರಿ ಇದೆಯಲ್ಲ, ತ್ರೀ ಫೋರ್ ಪಾರ್ಟ್ ಆ ಥರ ಇದೆ ಸ್ವಲ್ಪ.
ಇಲ್ಲ ಇಲ್ಲ, ಆಕ್ಚುಲಿ ಏನಾಗೈತೆ ಅಂತ ಹೇಳಿದ್ರೆ, ನಿನ್ನೆ ಎಚ್ ಆರ್ ಮೂವಿ ಹೋಗಿದ್ದ, ಅದೊಂಥರ ಗೋಳು, ಈ ಮೂವಿ ಇನ್ನೊಂಥರ ಗೋಳು ನಂಗೆ.
ನಾನು ಆ ಮೂವಿಗೆ ಹೋಗಿಲ್ಲ, ಈ ಮೂವಿಗೆ ಬಂದಿದ್ದೆ. ಬಟ್ ನಾನು ನೋಡೇ ಇಲ್ಲ ಆ್ಯಕ್ಚುಲಿ ಆ ಮೂವಿನ.
ಹೆಜ್ಜಾರು ಅದು ಒಂಥರ ಚೆನ್ನಾಗಿದೆ, ಆದರೂ ಒಂಥರ ಗೋಳು.
ಚೆನ್ನಾಗಿದೆಯಾ?
ಮೂವಿ ರಿವ್ಯೂ ನಾನು ಕೊಡಬೇಕಾ? ಬೇಡ.
ಅಲ್ಲ ಹೇಳಿದ್ದು ನೀವು.
ಓಕೆ, ಒಂದು ಟೈಮ್ ನೋಡ್ಬೋದು, ಆದರೆ ಬೇಜಾರಾಗುತ್ತೆ ಅಷ್ಟೆ. ಸೀರಿಯಸ್ಲಿ
ಸೊ ಇವಾಗ ಆಗಿರೋ ಇದಕ್ಕೆ ಮನೆಗೆ ಹೋಗಿ ಮಲ್ಕೊಂತೀವಿ.
ಆರಾಮಾಗಿ ಮನೇಲಿ ನಿದ್ದೆ ಮಾಡ್ಬೋದಿತ್ತು. ಅದು ನಾವಿಬ್ರಿಗೆ ಮಾತಾಡೋಕೆ ಕೂತ್ಕೊಂಡ್ರೆ ಬೆಳಗಿನ ಜಾವ ನಾಲ್ಕು ಗಂಟೆ ಐದು ಗಂಟೆವರೆಗೂ ಮಾತಾಡ್ತೀವಿ.
ಬೆಳಗಿನ ಐದು ಗಂಟೆ. ಹ್ಞೂ ಗೈಸ್, ಏಳನ ಮನೆಗೆ ಬಂದರು, ನಾವು ಇವ್ರು ನಾನು ಇವ್ರ ಮನೆಗೆ ಹೋದ್ರು. ಏ ರಿವರ್ಸ್ ಬಂದ್ಬಿಟ್ಟದ ಮೇಲೆ.
ಇಲ್ಲ, ಅದು ಮೇಲ್ಗಡೆ ಇಲ್ಲ ಬಿಡು, ನಾವೇನು ಆಫ್ ಮಾಡಿಬಿಟ್ಟು.
ಏ ಅಲ್ಲಿ ಮೇಲ್ಗಡೆ ಬರ್ತಿತ್ತು ತಾನೆ?
ಕರೆಕ್ಟ್ ಕರೆಕ್ಟಾಗಿ ಐದು ಗಂಟೆ ಕಡಿಮೆ ಅಂದರೂ ಐದು ಗಂಟೆವರೆಗೂ ಎದ್ದಿರ್ತೀವಿ ಗೈಸ್.
ನೂರು ಯಾವ್ದು ನಾಲ್ಕು ಐದು ಗಂಟೆ.
ಅದೇನೇನು ಏನೇನು ಮಾತಾಡ್ತೀಯ ಚಪಾತಿ ನನ್ನ ಜೊತೆಲಿ ನೀನು?
ಅಯ್ಯೋ ಮಾತುಗಳೇ ಗೊತ್ತಿಲ್ಲ, ಅದೇನು ಮಾತಾಡಿದ್ದೀವಿ ಅನ್ನೋದೇ ಗೊತ್ತಿಲ್ಲ. ಬಟ್ ಆದ್ರೆ ಇವಾಗಲೂ ಅಷ್ಟೇ, ಇವಾಗ ಆಲೇ ಒಂದು ಗಂಟೆ, ಮನೆಗೆ ಹೋಗೋಷ್ಟು ಎರಡು ಗಂಟೆ.
ಪಕ್ಕ ಮನೆ ಮನೆ
ಮನೇಲಂತೂ ಒಂದು ಸ್ವಲ್ಪ ಹೊತ್ತು ಮಾತುಕತೆ ಮಾಡೇ ಮಾಡ್ತೀವಿ, ಒಂದು ಮಲ್ಕೊಳ್ಳೋಷ್ಟು ಒಂದು ನಾಲ್ಕು ಗಂಟೆ.
ಸ್ವಲ್ಪ ಹೊತ್ತೆಲ್ಲ ಮ್ಯಾಟ್ರೇ ಇರಲ್ಲ, ಅದು ಇದು ಇದು ಅದು ಏನೋ ಒಂದು. ಒಟ್ನಲ್ಲಿ ಐದು ಗಂಟೆ ಮೇಲಾಗಿರುತ್ತೆ.
ಹೌದು,
ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಮಲ್ಕೊಂಡ್ರೆ ಐದು ಗಂಟೆ ಮೇಲಾಗಿರುತ್ತೆ. ಸೊ ಎರಡು ಗಂಟೆಗೆ ಮಲ್ಕೊತಿದ್ದೀವಿ ಅಂದರೆ ಕಂಟಿನ್ಯೂಸ್ ಆಗಿ ಎದ್ದೇ ಇರ್ತೀವಿ. ಹಂಗಂತ ಮಾತುಕತೆ ಎಲ್ಲ ನಾವು ಹಾಕೋಕ್ಕಾಗಲ್ಲ, Personal talks
ಇದು ಓಡುತ್ತೆ ಈಗ. ಏ ಎಲ್ಲ ಹೆಂಗೆ ಹೋಗ್ತೈತಾ ಇಲ್ಲ ಉಲ್ಟಾ ಗಿಲ್ಟಾ ಹತ್ತುತ್ತಿದ್ದೀವಾ?
ಇಲ್ಲ. ಸೊ ವ್ಲಾಗ್ನ ಎಂಡ್ ಮಾಡೋಣ.
ಯಾ, ಸ್ವಲ್ಪ ಬೆಳಕಿರೋ ಕಡೆ ಏನು ಮಾಡು.
ಸೊ ವ್ಲಾಗ್ನ ಎಂಡ್ ಮಾಡುವಂಥ ಟೈಮ್. ಈ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.
ಹಾಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ನಮ್ಮ ಗುಬ್ಬಿ ಅಕೌಂಟ್ ಜೊತೆಗೆ ನಂದಿನಿ ಗೌಡ ಟೂ ಅಂತ ಅಕೌಂಟ್ ಇದೆ, ಅದನ್ನು
ನಮ್ಮ ಚಪಾತಿ ಅಕೌಂಟ್ನು ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. ಅವ್ರ ಗಂಡನ ಜೊತೆ ತುಂಬ ಎಲ್ಲ ವ್ಲಾಗ್ಸ್ ಮಾಡಿದ್ದಾಳೆ, ಹೋಗಿ ಹೋಗಿ ನೋಡಿ,
ನಮ್ಮ ಲವ್ ಸ್ಟೋರಿ ನೋಡಿ. ಸೊ ನಮ್ಮದು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ ಅಂತ ನೋಡಿ.
ಗಂಡ ಹೆಂಡ್ತಿದ್ ನೋಡಿ. ಸೊ ಮದುವೆ ಆಗದಿದ್ದವ್ರು ನನ್ನ ವ್ಲಾಗ್ ನೋಡಿ, ಮದುವೆ ಮದುವೆ ಆಗಿರೋರು ಅವ್ಳ ವ್ಲಾಗ್ ನೋಡಿ, ಓಕೆನಾ?
ಬಂದಿದ್ಯಾ?
ಸೊ ಈ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಈಗಲೇ ಕಮೆಂಟ್ ಮಾಡಿ ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ.
Bye bye and bye bye.
So next ವ್ಲಾಗಲ್ಲಿ ಆದಷ್ಟು ಬೇಗ ಸಿಗ್ತೀನಿ. ಬಾಯ್.